ಮುಖಾಮುಖಿಯಾದಾಗ್ಲೆಲ್ಲ ಕಿತ್ತಾಡೋ ನೀವು ಸಂಸಾರ ನಡೆಸೋಕ್ ಸಾಧ್ಯನಾ?
ನನಗೆ ಸಾಧ್ಯ ಅಂತ ಅನ್ಸುತ್ತೆ, ಬಟ್ ಗೊತ್ತಿಲ್ಲ. ಅದು ಮೀನಾ ಕೋಆಪರೇಟ್ ಮಾಡ್ಬೇಕು ಅದಕ್ಕೆ. ಸೂರ್ಯ ತುಂಬ ಒಳ್ಳೆ ಹುಡುಗ ಅಲ್ವೇನಮ್ಮ?
ನನಗೂ ಗೊತ್ತಿಲ್ಲ, ರೈಟರ್ ಕೋಪರೇಟ್ ಮಾಡ್ಬೇಕಷ್ಟೆ.
ಹ್ಞೂ, ನೆಕ್ಸ್ಟ್ ಟೈಮ್ ಹಾಂ
ಮುಂದೆ ನಿಮ್ಮ ಕಥೆಯಲ್ಲಿ ಯಾವ ತರಹದ ತಿರುವುಗಳನ್ನ ಕಾಣಬಹುದು?
ಹಾಂ ತುಂಬ ಅದು ಹೇಳೋಕ್ಕಾಗಲ್ಲ, ವೆರಿ ಸಾರಿ. ನೀವೇ ಕಾದು ನೋಡ್ಬೇಕಾಗತ್ತೆ. ಹಾಂ, ನಾವು ಹೇಳ್ಬಿಟ್ರೆ ನಮ್ಮನ್ನ ಹೇಮಾ ಹಾಂ
ಉಂಡೆ ಮಾಡ್ಬಿಡ್ತಾರೆ.
ಜನ ಯಾಕೆ ನಿಮ್ ಸೀರಿಯಲ್ನ ನೋಡ್ಬೇಕು?
ಎಲ್ರೂ ಲೈಫಲ್ಲೂ ಮಿಡಲ್ ಕ್ಲಾಸ್ ಇರ್ಬೋದು, ಪ್ರತಿಯೊಂದು ಲೈಫಲ್ಲೂ ಪ್ರತಿಯೊಂದು ಮನೆಯಲ್ಲೂ ಈ ತರ ಸ್ಟೋರಿ ಇರುತ್ತೆ. ಅದು ಬೇಗ ಕನೆಕ್ಟ್ ಆಗುತ್ತೆ ಜನಗಳಿಗೆ.
ನಮ್ಮನ್ನು ನಾವು ರಿಲೇಟ್ ಮಾಡ್ಕೊಳ್ಬೋದು ಇದು ನೋಡ್ಬೇಕಾದ್ರೆ.
ಹಾ, ಹೌದು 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 ಹೌದು, ಅದರಿಂದ ನೋಡ್ತಾರೆ, ನೋಡಬಹುದು ಅಂತ ಹೇಳ್ಬೋದು.
ಹಾಂ ಅಲ್ವಾ? ಸಿಂಪಲ್ ಆಗಿ ಹೇಳ್ಬೇಕು ಅಂದರೆ ಇದು ಸಾಮಾನ್ಯ ಜನರ ಅಸಾಮಾನ್ಯ ಕಥೆ.
ಅಸಾಮಾನ್ಯ ಕತೆ. ಹ್ಮ್,
ನಮ್ಮ ಸೀರಿಯಲ್ ಟ್ಯಾಗ್ ಲೈನ್ ಅದೇ.
ಅದೇ ಇದೆಯಲ್ಲ,
ಸೊ ಹಾಗೇ ಇದೆ ನಮ್ಮ ಕಥೆ. ಸೊ ಅದನ್ನು ನೋಡಿ ಒಂದು ಲೈಟಾಗಿ ಮಜಾ ತಗೊಳ್ಳೋದಕ್ಕೋಸ್ಕರ ಏನಾದರೂ ಆಸೆ ಧಾರಾವಾಹಿ ನೋಡಲೇಬೇಕು, ನೋಡಿ ಎಂಜಾಯ್ ಮಾಡಿ.
ಆಸೆ ಧಾರಾವಾಹಿ ಬಗ್ಗೆ ಜನರ ಪ್ರತಿಕ್ರಿಯೆ ಹೇಗಿದೆ? ನಿಮ್ಮ ಪಾತ್ರದ ಬಗ್ಗೆ ಸಿಕ್ಕಿರೋ ಬೆಸ್ಟ್ ಕಮೆಂಟ್ಸ್ ಯಾವುದು?
ತುಂಬಾ ಚೆನ್ನಾಗಿ ಬರ್ತಿದೆ. ಯಾರ್ಯಾರು ಆಸೆ ಸೀರಿಯಲ್ ನೋಡಿದ್ದಾರೆ, ನಾನು ಎಲ್ಲೇ ಹೋದ್ರು ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿ ಬರ್ತಿದೆ. ಅಂಡ್ ಎಲ್ಲ ಪ್ರತಿಯೊಂದು ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿ ಸೂಟ್ ಆಗ್ತಿದೆ ನಿಮಗೆ. ಮತ್ತೆ ಅಂದ್ರೆ ಎಲ್ಲ ಮನೇಲೂ ಒಬ್ರು ಇರ್ತಾರಲ್ಲ ಹಿರಿ ಮಗಳು ಆ ಥರ, ಅವ್ರು ಬಂದ್ಬಿಟ್ಟು ನನ್ಗೆ ಹೇಳಿರೋದು ನಾನು ಇದೇ ಥರ ಫೇಸ್ ಮಾಡ್ತಾ ಇದ್ದೀನಿ ಹಾಗೆ ಹೀಗೆ. ಅಂಡ್ ನನಗೆ ಎಷ್ಟೊಂದು ಜನ ಹಳ್ಳಿಗೆ ಹೋದ್ರೆ ಹೆಂಗೆ ಅಂತ ಹೇಳಿದ್ರೆ ಕಮೆಂಟ್ಗಳು, ಅಜ್ಜಿ ತೀರ್ ವಯಸ್ಸಾಗಿರೋರೆಲ್ಲ ಇರ್ತಾರಲ್ಲ ಅವರೆಲ್ಲ ಫುಲ್ ಫಸ್ಟು ಖುಷಿ ಪಟ್ರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ತಿರ್ಗಾ ಇವ್ನ್ ಇವ್ರಿಗೆ ಯಾವಾಗ್ಲೂ ಬೈತಾ ಇರ್ತೀನಲ್ಲ ಸೂರ್ಯ, ಏನಕ್ಕೆ ಹುಡ್ಗಂಗ್ ಹಂಗೆ ಬೈತೀಯ, ನಿನ್ಗೇನ್ ಬಂದಿರೋದು ಅಲ್ಲ, ಅವ್ರಷ್ಟು ಅಂದ್ರೆ ಪಾಪ ಯಾರಿಗಾದ್ರೂ ಸಹಾಯ ಮಾಡ್ತಿರ್ತಾರಲ್ವಾ, ಅದನ್ನ ನೀನ್ ತಿಳ್ಕೋಬೇಕು, ಸುಮ್ನೆ ಆ ಬಡಪಾಯಿಗ್ ಯಾಕೆ ಹಂಗ್ ಬೈತೀಯ ಹಾಗೆ ಹೀಗೆ ಅಂತೆಲ್ಲ ಫುಲ್ ಎಲ್ಲ ಸೀರಿಯಸ್ ಆಗಿ ತಗೊಂಡ್ಬಿಟ್ಟಿರ್ತಾರೆ.
ಹೈ ಅರೆ ವಾ,
ಅಲ್ಲೆಲ್ಲ ತುಂಬಾ ಚೆನ್ನಾಗಿ ಬರ್ತಿತ್ತು ಕಮೆಂಟ್ಸ್ಗಳು.
very good very good.
Meena ಹೆಂಡತಿಯಾಗಿ ನಿಮ್ ಮನೆಗ್ ಬಂದಿದ್ದಾರೆ, ಮುಂದೇನ್ ಕಥೆ?
ಎತ್ತಿಡ್ಕೊಂಡು ಆಚೆ ದಬ್ಬೋದೊಂದು ಬಾಕಿ, ಆದರೆ ಅಪ್ಪ ಅವೆಲ್ಲ ನೋಡ್ತಾ ಇರ್ತಾರೆ ಅಂದ್ಕೊಂಡು ಸ್ವಲ್ಪ ಸೈಲೆಂಟಾಗಿರ್ತೀನಿ. ರೂಮಲ್ಲಿ ಹೋಗಿ ಚೆನ್ನಾಗಿ ವಿಚಾರಿಸ್ಕೊತೀನಿ ಅಷ್ಟೇ, ಇನ್ನೇನಿಲ್ಲ.
ರೂಮಲ್ಲಿ ಹೋಗಿ ಚೆನ್ನಾಗಿ ವಿಚಾರಿಸಿ
ಅಂದರೆ ಏ ನೀನು ಮಾಕೆ ಅಷ್ಟೇ, ಆ ಥರ, ಬೇರೆ ಥರ ಅಲ್ಲ.
ಮದ್ವೆಗೂ ಮುಂಚೆ ಏನ್ ಅಂದ್ಕೊಂಡಿದ್ರಿ, ಈಗೇನ್ ಕಥೆ?
ಈಗ ಆಗ್ತಿರೋದು.
ಮದುವೆಗಿಂತ ಮುಂಚೆ ಏನು ಅನ್ಕೊಂಡಿದ್ದೆ, ಇವಾಗ ಆಗ್ತಾ ಇರೋದು.
ಮದ್ವೆಗಿಂತ ಮುಂಚೆ ಮದ್ವೆ ಆಗ್ಬೇಕು ಅಂತಾನೆ ಅನ್ಕೊಂಡಿರ್ಲಿಲ್ಲ ನಾನು. ಮನೇಲಿ ಎಲ್ರೂನು ಸೆಟಲ್ ಮಾಡ್ಬೇಕಂದ್ರೆ ಅದೇ ಹೇಳದ್ನಲ್ಲ, ತಮ್ಮ ತಂಗಿ ಅಮ್ಮ, ಬರೀ ನನ್ ಕಾನ್ಸಂಟ್ರೇಷನ್ ಎಲ್ಲ ಅಲ್ಲಿತ್ತು.
ಹ್ಞೂ
ನನ್ ಬಗ್ಗೆ ನಾನು ಯಾವತ್ತೂ ಯೋಚನೆ ಮಾಡ್ತೇನೆ ಇಲ್ಲ ಮಾಡ್ತಿರ್ಲಿಲ್ಲ, ಎಲ್ಲ ಅಲ್ಲಿ ತನ ಅದ ಅಷ್ಟೇ ಇದ್ದಿದ್ದು.
ತಮ್ಮ ತಂಗಿ ಚೆನ್ನಾಗಿ ಓದಿಸೋದು, ತಮ್ಮಂಗೆ ಹೊಸ ಬೈಕ್ ತೆಕ್ಕೊಡೋದು,
ಆ ಅವ್ರು ಏನ್ ಕೇಳ್ತಾರ, ಅವ್ರ ಆಸೆಗಳು ಏನಿರುತ್ತೆ ಅದನ್ನ ನಾನ್ ಪೂರೈಸೋದು, ಇದು ನನ್ನ ಆಸೆ ಆಗಿತ್ತು. ಬಟ್ ಮದ್ವೆ ಮುಂಚೆ ಹಿಂಗಿತ್ತು. ಮದ್ವೆ ಆದ್ಮೇಲೆ
ಮದುವೆ ಆದ್ಮೇಲೆ ಅದೇ ಇದೆ ಅಲ್ವಾ?
ಫ್ಯಾಮಿಲಿ ನೋಡ್ಕೊಳ್ಬೇಕು ಅಂತ.
ಏನಿದೆ? ಆ ಇದೆ, ಬಟ್ ಅಂದ್ರೆ ಅಲ್ಲೂ ನಿಭಾಯಿಸ್ಬೇಕು.
ಇಲ್ಲೂ ನಿಭಾಯಿಸ್ಕೊಂಡು ಹಾಗೆ ಮ- ಮನೇಲೂ ನೋಡ್ಕೊಳ್ಬೇಕು ಅಂತ.
ಬಟ್ ಇಲ್ಲಿ ನನ್ಗೆ ಯಾರು ಏನು ಏನು ಆ, ಅವಕಾಶ ಇಲ್ಲ ಅಂತಲ್ಲ, ನನ್ಗೆ ಯಾರು ಏನು ಅಂತ ಗೊತ್ತಾಗ್ತಾನೆ.
ಅದಕ್ಕೆ ಅವಕಾಶ ಇಲ್ಲ. ಇಲ್ಲ,
ಅಂದ್ರೆ ಸೂರ್ಯರ ಬಗ್ಗೆ ಇವ್ರ ಬಗ್ಗೆ ತಿಳ್ಕೊಬೇಕಂದ್ರೆ ಏನ್ ಮಾಡ್ಬೇಕು, ಇವ್ರು ಹೇಗೆ ಅಂತ ನನ್ಗೆ ಗೊತ್ತಿರ್ಲಿಲ್ಲ.
ಮತ್ತೆ ಇಲ್ಲ. ಈಗ ಸದ್ಯಕ್ಕೆ ಮೀನಾಗೆ ಅದನ್ನೇ ಡೈಜೆಸ್ಟ್ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ.
ಆ
ಒಂದು ಸ್ವಲ್ಪ ಕಾಲಾವಕಾಶ ಬೇಕಾಗತ್ತೆ.
ಹ್ಮ್
ಆಮೇಲೆ ಅಷ್ಟೊತ್ತಿಗೆ ಆ,
ಮೀನಾ ಅತ್ತೆಗೆ ನಿಮ್ ಕಂಡ್ರೆ ಅಷ್ಟಕ್ಕಷ್ಟೇ, ಹೇಗ್ ನಿಭಾಯಿಸ್ತೀರಿ?
ಯಾರು ಎಷ್ಟೇ ಕೆಟ್ಟೋರ್ ಇರ್ಬೋದು ಅಥವಾ ಅವ್ರ ಸಿಚುಯೇಷನ್ ಇಂದ ಕೆಟ್ಟೋರಾಗಿರ್ಬೋದು ಅಥವಾ ಅವ್ರು ನಮ್ಮ ಮೇಲೆ ಎಷ್ಟೇ ಕೋಪದಿಂದ ನಡ್ಕೋಬೋದು, ಆದ್ರೆ ನಾವು ಪ್ರೀತಿಯಿಂದ ಯಾವಾಗ ಅವ್ರ ಜೊತೆ ಇರ್ತೀವಿ ಆ ಕೋಪ, ಆ ಏನ್ ಮನಸ್ತಾಪಗಳಿರುತ್ತೆ ಅದನ್ನೆಲ್ಲ ಅದೆಲ್ಲ ಕಮ್ಮಿ ಆಗುತ್ತೆ. ಸೊ ಅವ್ರು ಎಷ್ಟೇ ಅವ್ರು ಎಷ್ಟು ಏನ್ ಮೀನಾ ಮೀ
ಆಗ್ತಾ ಇಲ್ಲ, ಆಗ್ತಾ ಇಲ್ಲ. ಇದು ಯಾರಿದು, ಪ್ರಿಯಾಂಕನ ಮೀನಾನ ಇದು? ಮೀನಾನ, ಪ್ರಿಯಾಂಕ ಹಿಂಗಲ್ಲ.
ಅಯ್ಯ, ಪ್ರಿಯಾಂಕನೂ ಹಂಗೆ, ನಾನು ಮೊದಲೇ ಹೇಳಿದ್ದೀನಿ. ಸೊ ಮೀನಾ ಹಿಂಗೆ, ಪ್ರಿಯಾಂಕನೂ ಹಂಗೆ ಅಂತ.
ಆ, ಹೌದಮ್ಮ.
ಅವ್ರು ಎಷ್ಟು ಏನೇ ಆಗಿರ್ಬೋದು, ಪ್ರೀತಿಯಿಂದ ಇದ್ರೆ ಅವರು ಬದಲಾಗ್ತಾರೆ.
ಕಡೇದಾಗಿ ಆಸೆ ಸೀರಿಯಲ್ ಬಗ್ಗೆ ನಮ್ಮ ವೀಕ್ಷಕರಿಗೆ ಏನ್ ಹೇಳೋಕ್ ಇಷ್ಟಪಡ್ತೀರಿ?
ನಮ್ಮ ಆಸೆ ಸೀರಿಯಲ್ ನಾವು ತುಂಬ ಆಸೆ ಪಟ್ಟು ಶ್ರದ್ಧಾಭಕ್ತಿಯಿಂದ ನಾವು ಆ್ಯಕ್ಟ್ ಮಾಡ್ತಾ ಇದ್ದೀವಿ. ದಯವಿಟ್ಟು ಆಸೆ ಸೀರಿಯಲ್ ನೋಡಿ. ಡೆಫಿನೆಟ್ಲಿ ನೀವು ಎಂಟರ್ಟೈನ್ ಆಗೋದು ಮಾತ್ರ ಅಲ್ಲ, ಇದರಿಂದ ಒಂದಷ್ಟು ಮೆಸೇಜ್ಗಳನ್ನು ತಗೊಳ್ಳೋದು ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.